ನಮಸ್ಕಾರ ವೀಕ್ಷಕರೇ. ಸರ್, ಈಗ ಒಂದು ತುಂಬ ಪ್ರಚಲಿತವಾಗಿರೋ ಕೆಲವೊಂದಷ್ಟು ವಿಚಾರಗಳನ್ನ ನಾವು ಅಬ್ಸರ್ವ್ ಮಾಡಿದ್ರೆ ಆಲ್ಮೋಸ್ಟ್ ಈಗ ವೈರತ್ವ ಜಾಸ್ತಿ ಇದೆ. ಒಬ್ಬರನ್ನ ಕಂಡ್ರೆ ಒಬ್ರಿಗೆ ಸ್ವಲ್ಪ ಅಷ್ಟೊಂದು ಇರಲ್ಲ, ಪ್ರೀತಿಗಿಂತ ದ್ವೇಷ ಜಾಸ್ತಿ, ಅಕ್ಕಪಕ್ಕನೇ ಇರ್ತಾರೆ. ಮತ್ತು ಕೆಲವೊಂದು ಉದ್ಯೋಗ ಸ್ಥಳಗಳಲ್ಲಿ ಆಗ್ಬೋದು, ಬಿಸ್ನೆಸ್ಗಳಲ್ಲಿ ಆಗ್ಬೋದು, ಕಾಂಪಿಟೇಷನ್ ಇರುತ್ತೆ. ನಮ್ಮದೇ ನಡಿಬೇಕು, ನಮ್ಮ ಬಿಸ್ನೆಸ್ಸೇ ಬೆಳಿಬೇಕು, ನಮ್ಮ opposite ಇರೋರನ್ನ ಆಲ್ಮೋಸ್ಟು ಇಳಿಸ್ಬೇಕು, ಅವ್ರದ್ದೇನು ನಡಿಬಾರ್ದು, ಇಳಿಬೇಕು ಅಂತ. ಸೊ ಇವುಗಳು ನಮ್ಮ ಒಂದು ಪ್ರಪಂಚದಲ್ಲಿದ್ದಾವೆ, ನಮ್ಮ ಸಮಾಜದಲ್ಲಿ ಅವುಗಳನ್ನ ನೋಡ್ತಾ ಇದ್ದೀವಿ, ಆ ಥರ ಕೇಸುಗಳು ಬರ್ತವೆ. ಶತ್ರು ಸ್ತಂಭನ ಅಂತ ನಾವು ಕರಿಬೋದು. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಒಂದು ಅದರ ಸುತ್ತಮುತ್ತ ನೀವು ಮಾತಾಡ್ಬೋದು, ನಿಮ್ಮ ಅನುಭವ ತಿಳಿಸಿ.
ನಮಸ್ಕಾರ ವೀಕ್ಷಕರೇ. ಈಗ ನಮ್ಮ ಅರವಿಂದ್ ಸರ್ ಅವರು ಕೇಳಿದಂತೆ ಈ ಜಾಗದಲ್ಲಿ ನಮ್ಮ ಶತ್ರುಗಳಿಲ್ಲ ಅಂತ ಯಾರೂ ಹೇಳೋಕ್ಕಾಗಲ್ಲ.
ಹ್ಞೂ
ಈಗಿನ ಈ ಪ್ರಪಂಚದಲ್ಲಿ, ಈಗ ನಾವಿರೋ ಸಮಾಜದಲ್ಲಿ ನಮ್ಮ ಅಕ್ಕಪಕ್ಕದಲ್ಲಿರೋರೇ ನಮ್ಮ ಶತ್ರುಗಳಾಗಿರ್ತಾರೆ.
ಹ್ಞೂ
ನಾವು ನಡೆಸೋ ಅಂಥ ಕೆಲಸ, ಈಗ ನಾಳೆ ನೀವು ಈಗ ಒಂದು ಯಾವುದೋ ಒಂದು ಉದ್ಯೋಗಕ್ಕೆ ಹೋಗ್ತಾ ಇದ್ದೀರಿ, ಇಲ್ಲ ಯಾವುದೋ ಒಂದು ಸೈಟ್ ಖರೀದಿ ಮಾಡೋಕ್ಕೆ ಹೋಗ್ತಿದ್ದೀರಿ, ಈ ವಿಚಾರನ ತಿಳಿದು ಆ ಕೆಲಸ ಆಗದೇ ಇರೋ ರೀತಿ ಮಾಡ್ತಾರೆ.
ಹ್ಞೂ
ಅದನ್ನು ಶತ್ರು ಸ್ತಂಭನ ಅಂತ ಹೇಳ್ತೀವಿ ನಾವು ನಮ್ಮ ವಿದ್ಯೆಯಲ್ಲಿ. ನೀವು ಹೋಗೋ ಅಂಥ ಕೆಲಸ ಆಗಬಾರ್ದು, ನೀವು ಅಂದ್ಕೊಂಡಿರೋ ಕಾರ್ಯ ನಡಿಬಾರ್ದು, ಇದನ್ನು ಮಾಡೋ ಅಂಥದ್ದೇ ಶತ್ರು ಸ್ತಂಭನ.
ಹ್ಞೂ ಹ್ಞೂ
ಆಯಿತಾ ವೀಕ್ಷಕರೇ? ಈ ವಿಚಾರವಾಗಿ ಸರ್ ಎಲ್ಲ ಮಾಡ್ತಾರೆ, ಎಲ್ಲ ಕೆಲಸದಲ್ಲೂ ಎಲ್ಲ ಟ್ರೈ ಮಾಡ್ತಾರೆ, ಏನೂ ಕೆಲಸ ಆಗ್ತಾಯಿಲ್ಲ ಅಂದರೆ ಯಾರೋ ನಮ್ಮನ್ನು ಸ್ತಂಭನ ಮಾಡಿದ್ದಾರೆ,
ಹ್ಞೂ ಓಕೆ, ಅಡ್ಡ ಹಾಕಿದ್ದಾರೆ,
ಅಡ್ಡ ಹಾಕಿದ್ದಾರೆ ಅಂತ. ಆ ಸಮಯದಲ್ಲಿ ಅದಕ್ಕೊಂದು ಪೂಜೆ ಇದೆ, ಶತ್ರು ಸ್ತಂಭನ ಪೂಜೆ ಅಂತ.
ಹ್ಞೂ
ಆ ಪೂಜೆನ ನಾವು ಮಾಡ್ಕೋಬೇಕು ನಮ್ಮ ರಕ್ಷಣೆಗಾಗಿ, ಅವ್ರಿಗೆ ತೊಂದರೆ ಕೊಡಲಿಕ್ಕೋಸ್ಕರ ಅಲ್ಲ.
ಓಕೆ.
ಅವ್ರಿಗೆ ಅದರಿಂದ ಯಾವುದೇ ತೊಂದರೆ ಆಗಲ್ಲ. ನಾವೇನಾದರೂ ಒಂದು ಒಳ್ಳೆ ಕೆಲಸ ಮಾಡೋಕ್ಕೆ ಹೋಗ್ತಾ ಇದ್ದೀವಿ, ನಾಳೆ ಒಂದು ಮನೆ ಖರೀದಿ ಮಾಡೋಕ್ಕೆ ಹೋಗ್ತಾ ಇದ್ದೀವಿ ಅಂತ ವಿಚಾರ ತಿಳಿದ್ರೆ, ಅವ್ರು ನಮ್ಗೆ ಯಾರಾದರೂ ತೊಂದರೆ ಮಾಡೋದಕ್ಕಿಂತ ಮುಂಚೆನೇ ನಾವು ನಮ್ಮ ಸುತ್ತ ಒಂದು ಸರ್ಕಲ್ ಹಾಕ್ಕೋಬೇಕು.
ಹ್ಞೂ ಹ್ಞೂ
ಅವ್ರು ಏನೇ ಮಾಡಿದ್ರು ನಮಗೆ ತಾಕ್ತಾ ಇರಬೇಕು ಅಂದರೆ ಒಂದು ಸ್ತಂಭನ ಪೂಜೆ ಅಂತ ಮಾಡಿಸ್ಬೇಕು.
ಓಕೆ.
ಅದು ಶತ್ರು ಸ್ತಂಭನ ಪೂಜೆ ಅಂತ ನಾವು ಕರಿತೀವಿ. ಆ ಪೂಜೆ ಮಾಡದಿದ್ದೆ ಆದರೆ ಯಾರು ಏನೇ ಮಾಡಿದ್ರೂ ಕೂಡ ನಮ್ಮ ಹತ್ರದಲ್ಲಿರೋರು, ನಿಮ್ಗೆ ಇನ್ನೊಂದು ವಿಚಾರ ಹೇಳ್ತೀನಿ, ಈಗ ನಮಗೆ ಯಾರಾದರೂ ತೊಂದರೆ ಮಾಡ್ತಾ ಇದ್ದಾರೆ ಅಂದರೆ, ನಾವು ಬೆಂಗಳೂರಲ್ಲಿ ಇದ್ದೀವಿ ಅಂದರೆ ಗುಲ್ಬರ್ಗದಿಂದ ರಾಯಚೂರಿಂದ ಯಾರೂ ಬಂದು ನಮಗೆ ತೊಂದರೆ ಮಾಡಲ್ಲ.
ಹ್ಞೂ ಅಷ್ಟು ದೂರದಿಂದ ಆಗಲ್ಲ.
ನಮ್ಮ ಅಕ್ಕಪಕ್ಕ ಇರೋರು, ನಮ್ಮ ಬಗ್ಗೆ ತಿಳಿದಿರೋರು, ನಾವೇನು ಕಾರ್ಯ ಮಾಡ್ತಾಯಿದ್ದೀವಿ, ಏನು ಕೆಲಸ ಮಾಡ್ತಾಯಿದ್ದೀವಿ ಅಂತ ತಿಳಿದಿರೋರು ಮಾತ್ರ ನಮ್ಮನ್ನು ಸ್ತಂಭನ ಮಾಡೋದಕ್ಕೆ ಸಾಧ್ಯ.
ಹೌದು.
ನಾನು ನಿಮ್ಗೆ ಅವಾಗಲೇ ಹೇಳಿದೆ, ಒಂದು ದೇವತೆ ಸ್ತಂಭನ ಮಾಡಬೇಕಂದ್ರೆ ಕೆಲವೊಂದು ಆ ದೇವತೆ ವಸ್ತುಗಳು ಬೇಕಾಗತ್ತೆ.
ಹೌದು.
ಈಗ ನಮ್ಮ ಅಕ್ಕಪಕ್ಕ ಇರೋ ನಮ್ಮ ಸ್ನೇಹಿತರುಗಳಿಗೆ ತಾನೇ ನಮ್ದೇನಾದರೂ ವಸ್ತು ಬೇಕು ಅಂದ್ರೆ ಕಲೆಕ್ಟ್ ಮಾಡೋದಕ್ಕೆ ಸಾಧ್ಯ.
ಸಾಧ್ಯ. ಹೌದು.
ಈಗ ಹೊರಗಡೆ ಇರೋ ವ್ಯಕ್ತಿಗೆ ಹೆಂಗೆ ಸಿಕ್ಕುತ್ತೆ ನಮ್ಮವೇನಾದರೂ ವಸ್ತು ಬೇಕು ಅಂದರೆ?
ಇಲ್ಲ, ಲೋಕಲ್ ಪಕ್ಕದಲ್ಲಿರೋರ್ನ ಯಾರನ್ನಾದರೂ ಪರಿಚಯ ಇರಬೇಕು,
ಪರಿಚಯ ಇರಬೇಕು. ಹಂಗಂದ ಮೇಲೆ ನಾವು ಅದಕ್ಕೋಸ್ಕರನೇ ಮೊದಲಿಗೆ ಶತ್ರು ಸ್ತಂಭನ ಪೂಜೆ ಅಂತ ಮಾಡ್ಕೋಬೇಕು. ಶತ್ರು ಸ್ತಂಭನ ಪೂಜೆ ಅಂತ ಮಾಡಿದ್ರೆ ಅದು ಒಂದು 20 ನಿಮಿಷದ ಪೂಜೆ ಹಿಡಿಯುತ್ತೆ. ಅದು ಶತ್ರು ಸ್ತಂಭನ ಪೂಜೆ ಮುಗಿಸ್ಕೊಂಡು ನಾವು ಯಾವುದೇ ಕಾರ್ಯಕ್ಕೆ ಕೈ ಇಟ್ಟರು ಯಾವ ಕೆಲಸನೂ ನಿಲ್ಲಲ್ಲ. ಕಾರಣಕ್ಕೆ ನಮ್ಮ ಸುತ್ತಮುತ್ತ ಇರೋ ದೃಷ್ಟಿಯೇ ಅದು ದೃಷ್ಟಿಗೂ ಕೂಡ ಸಮ ಆಗುತ್ತೆ. ಅವ್ರ ಕಣ್ಣು ದೃಷ್ಟಿ ಆಗ್ಬೋದು, ಇಲ್ಲ ಅವ್ರು ನಡೆಸುವಂಥ ಪೂಜೆ ಆಗ್ಬೋದು, ಪ್ರತಿಯೊಂದು ಅಲ್ಲಿಗೆ ಸ್ತಂಭನ ಆಗುತ್ತೆ. ನಾವು ಮಾಡುವಂಥ ಕೆಲಸ ಯಾವುದೇ ತೊಂದರೆ ಇಲ್ದಂಗೆ ಸರಾಗವಾಗಿ ನಡೆಯುತ್ತೆ.
ಸಕ್ಸಸ್ ಆಗ್ತಾರೆ.
ಹಾಂ,
ಸೊ ಇಲ್ಲಿ ಬಂದು ಸ್ತಂಭನ ಅನ್ನೋದು ಬಂದು ನಮ್ಮ ಶತ್ರುಗಳು ನಮ್ಮನ್ನು ಅಡ್ಡ ಹಾಕೋದನ್ನು ನಿಲ್ಲಿಸೋದು.
ನಿಲ್ಲಿಸೋದು.
ಸೊ ಇದು ಅವ್ರಿಗೇನು ತೊಂದರೆ ಆಗಲ್ಲ, ನಮ್ಮ ಕೆಲಸಗಳು ಸರಾಗವಾಗಿ ನಡಿಬೇಕು ಅಷ್ಟೇ.
ಹೌದು,
ಸೊ ಅದಕ್ಕೋಸ್ಕರ ಇದೊಂದು ದಾರಿ.
ಅಷ್ಟೇ.
ಇಲ್ಲಿ ಬೇರೆಯವ್ರು ಮಾಡಿದವ್ರಿಗೆ ತೊಂದರೆ ಕೊಡೋ ಥರ ಕೆಲವ್ರು ಮಾಡ್ತಾರೆ ಅಂತ ಹೇಳ್ತಾರೆ. ಸೊ ಅದನ್ನು ಮಾಡ್ಬೋದಾ ಇಲ್ಲ ಅದನ್ನು ಯಾವ ಥರ ಅದು?
ಇದರಲ್ಲಿ ಎರಡು ವಿಧ ಇದೆ. ಒಂದೇ ಬುಕ್ನಲ್ಲಿ ಎರಡು ಪಾಠ.
ಹ್ಞೂ
ಇದರಿಂದ ಒಳ್ಳೆಯದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು. ಅದರಲ್ಲಿ ಪೂಜೆ ವಿಧಾನ ಬೇರೆ ಬರುತ್ತೆ. ಶತ್ರು ಸ್ತಂಭನ, ಈಗ ಅರವಿಂದ್ ಅವ್ರು ಏನೋ ಬೆಳೀತಾ ಇದ್ದಾರೆ, ಏನೋ ಮಾಡ್ತಾ ಇದ್ದಾರೆ ಅಂದರೆ ಅವರು ನಿಲ್ಸೋಕ್ಕೋಸ್ಕರ ಪೂಜೆ ಇದೆ.
ಹ್ಞೂ
ಅದನ್ನು ಮಾಡಿದಾಗ ಮಾತ್ರ ನಿಮಗೆ ತೊಂದರೆ ಆಗುತ್ತೆ.
ಓಕೆ.
ಇದು ನಮ್ಮ ರಕ್ಷಣೆಗೋಸ್ಕರ ನಾವು ಮಾಡ್ಕೊಳ್ಳೋದು, ಯಾರ ಕಡೆಯಿಂದ ಏನು ತೊಂದರೆ ಆಗಬಾರ್ದು ಅಂತ.
ಹ್ಞೂ
ಇನ್ನೊಬ್ಬರಿಗೆ ತೊಂದರೆ ಕೊಡಬೇಕು ಅಂತ ಮಾಡೋ ಬೇರೆ ವಿಧವೇ, ನಾವು ಅವೆಲ್ಲ ಮಾಡಲ್ಲ. ಬೇರೆ ಯಾರು ತಿಳಿದವರು ಮಾಡ್ಕೊತಾರೆ, ಆದರೆ ಅದು ಶಾಶ್ವತ ಅಲ್ಲ.
ಹ್ಞೂ
ಯಾವುದೇ ಕಾರಣವಾಗಿ ಆ ಪೂಜೆ ಮಾಡಬಾರ್ದು. ಯಾರೇ ಆಗಲಿ ತಿಳಿದಿರೋರು ಮಾಡಿಸ್ತೀನಿ ಅಂತ ಬಂದರೂ ಕೂಡ ಅವ್ರ ಪೂರ್ವಾಪರ ತಿಳ್ಕೊಂಡು, ವಿಚಾರ ತಿಳ್ಕೊಂಡು ಸಮಾಧಾನ ಮಾಡಿ ಮಾಡಬಾರ್ದು. ಇದು ಅಧರ್ಮ, ಧರ್ಮದ ವಿಚಾರವಾಗಲ್ಲ. ಯಾವುದೇ ವ್ಯಕ್ತಿನ ಏಳಿಗೆನ ಸಹಿಸದೇ ಇರೋದು ನಿನ್ನ ಮನಸ್ಥಿತಿ ಸರಿ ಇಲ್ಲ. ಒಳ್ಳೆ ರೀತಿ ಅವ್ರ ಸ್ನೇಹಿತ ಆಗಿರು, ಅವ್ರ ಕಡೆಯಿಂದ ನಿನಗೇನು ಸಹಾಯ ಬೇಕು ಪಡ್ಕೋ, ಅವ್ರ ಜೊತೆಗಿರು ಅಂತ ಹೇಳಿ ಬುದ್ಧಿ ಹೇಳಿ ಕಳಿಸ್ಬೇಕು.
ಸೊ ಬ್ಯಾಲೆನ್ಸ್ ಮಾಡಬೇಕಿಲ್ಲ.
ಬ್ಯಾಲೆನ್ಸ್ ಮಾಡಬೇಕು. ಯಾವುದೇ ಕಸುಬ್ದಾರ ಆಗಲಿ, ಯಾರೇ ಒಬ್ಬ ಇದನ್ನು ಕಲ್ತಿರೋ ಅಂಥ ಕಸುಬ್ದಾರ ಆದರೂ ಕೂಡ ಅವನು ಬಂದು ಕೇಳ್ದ, ಏನೋ ಹಣದ ಆಮಿಷ ಒಡ್ದ ಅಂತೇಳಿ ಯಾವುದೇ ಕಾರಣಕ್ಕೂ ಮಾಡಬಾರ್ದು.
ಸೊ ಅದು ಧರ್ಮ ಬಿಟ್ಟು ಆಚೆ ಹೋಯಿತು.
ಆಚೆ ಹೋದಂಗೆ ನಾವು ಬಂದಿರೋದು ಲೋಕ ಕಲ್ಯಾಣಕ್ಕಾಗಿ. ಈ ವಿದ್ಯೆ ನಮಗೆ ಕೊಟ್ಟೋಗಿರೋದು ಗುರುಗಳಾಗ್ಬೋದು, ಋಷಿಮುನಿಗಳಾಗ್ಬೋದು, ದೊಡ್ಡವರಾಗ್ಬೋದು, ನಮ್ಮ ಹಿರೀಕರು ನಮಗೆ ಕಲಿಸಿರೋದು ನಮ್ಮಿಂದ ಈ ಸಮಾಜಕ್ಕೆ ಏನಾದರೂ ಒಂದು ಒಳ್ಳೇದಾಗಲಿ ಅಂತ.
ಹ್ಞೂ
ಈಗ ತುಂಬ ಜನ ತುಂಬ ಹೇಳ್ತಾರೆ, ಇದು ಕೇಳ್ಬೋದು, ಇದು ಪೂಜೆ ಮಾಡಿದ್ರೆ ಎಲ್ಲ ನಡೆದೋಗ್ಬಿಡುತ್ತಾ, ವಾದ ಮಾಡ್ಬೋದು, ಮಂಡು ವಾದ ಇರುತ್ತೆ.
ಹ್ಞೂ ಇರುತ್ತೆ.
ಇವತ್ತು ನೀವು 1000 ಹೇಳ್ಬೋದು, ನಾನು ಅದನ್ನು ಪ್ರೂವ್ ಮಾಡ್ತೀನಿ.
ಹ್ಞೂ
ಇದುವರೆಗೂ balagraha ಅಂತ ಆಗುತ್ತೆ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ, ಎಂಥವ್ರ ಮಕ್ಕಳಿಗೂ balagraha ಆಗುತ್ತೆ.
ಹೌದು.
balagraha ಆದರೆ ಅದು ಹೆಂಗೆ ಗೊತ್ತಾಗುತ್ತೆ ಅಂದರೆ, ಕಣ್ರೆಪ್ಪೆ ಸುತ್ತಿರುತ್ತೆ, ಕೆಳಗಡೆ ಕಣ್ಣಿನ ರೆಪ್ಪೆ ಗುಡ್ಡೆ ಆಗಿರುತ್ತೆ, ಒಂದು ಕಡೆಗೆ ಬಂದಿರುತ್ತೆ ಕೂದಲುಗಳು.
ಸುತ್ತಿರುತ್ತೆ, ಹಾಂ ಹಾಂ.
ಇದೇನು ನೀವು ಇದನ್ನೇನಂತೀರ ಇಂಗ್ಲೀಷಲ್ಲಿ ಗೊತ್ತಿಲ್ಲ ನನಗೆ. ಈ ಕೂದಲುಗಳೆಲ್ಲ ಒಂಥ ಗುಡ್ಡೆ ಗುಡ್ಡೆ ಆಗಿರುತ್ತೆ.
ರಪ್ಪೆ ಹತ್ರ ಕೂದಲು ಅಂತ ಕಾಣೆ. ಹಾಂ.
ಆ ಕಣ್ಣು ಒಂಥರ ರೆಡ್ಡಾಗಿ ಸ್ಟಾರ್ಟ್ ಆಗಿರುತ್ತೆ. ಮಗು ತುಂಬ ಅಳೋಕ್ಕೆ ಸ್ಟಾರ್ಟ್ ಮಾಡ್ತಾ ಇರುತ್ತೆ.
ಹ್ಞೂ ಹ್ಞೂ.
11 ವರ್ಷದವರೆಗೂ balagraha ಆಗುತ್ತೆ.
ಸಣ್ಣ ಮಗುವಿಂದ.
ಸಣ್ಣ ಮಗು ಹುಟ್ಟಿದ ದಿನದಿಂದ 1 ತಿಂಗಳು, 2 ತಿಂಗಳು, 3 ತಿಂಗಳು, 9 ತಿಂಗಳು, 1 ವರ್ಷ, 3 ವರ್ಷ, 5 ವರ್ಷ, 7 ವರ್ಷ, 9 ವರ್ಷ, 11 ವರ್ಷ ಇಷ್ಟರವರೆಗೂ balagraha ಆಗುತ್ತೆ. ಎಲ್ಲ ಹಿರೀಕರಿಗೂ ಎಲ್ಲರ ಮನೆಯವ್ರಿಗೂ ಗೊತ್ತು. ಕೆಲವು ಜನ ನಮ್ಮಂಥವ್ರು ಯಾರಾದರೂ ಸಿಕ್ಕಿದ್ರೆ ಹೋಗಿ ತಾಯ್ತ ಹಾಕಿಸ್ಕೊಂಬರ್ದು ಪೂಜೆ ಮಾಡಿಸ್ತಾರೆ. ಕೆಲವು ಜನ ಮಸೀದಿಗೆ ಹೋಗಿ ಚೀಟಿ ಹಾಕಿಸ್ತಾರೆ.
ಹೌದು.
ಇದು ನಡ್ಕೊಂಬರ್ತಾ ಇದೆ. ಇದುವರೆಗೂ ಆ balagraha ಆಗಿರೋ ಮಗು ಹಾಸ್ಪಿಟ್ಲಿಗೆ ಹೋದರೆ ವಾಸಿ ಮಾಡಿರೋ ನಿದರ್ಶನ ಎಲ್ಲೂ ಇಲ್ಲ.
ಸೊ ಇದು ಆಸ್ಪತ್ರೆ ಕಾಯಿಲೆ ಅಲ್ಲ.
ಆಸ್ಪತ್ರೆ ಕಾಯಿಲೆ ಅಲ್ಲ.
ಹ್ಞೂ.
ಇದನ್ನು ನಾವು ಬರೀ 10 ನಿಮಿಷಕ್ಕೆ ಆ ಮಗು ಕರ್ಕೊಂಬಂದು 10 ನಿಮಿಷಕ್ಕೆ ಆ ಬಾಲಗ್ರಹನ ಇಳಿಸಿ ಮಗು ಆಟ ಆಡೋ ರೀತಿ ಮಾಡಿ ಕಳಿಸಿದ್ದೀವಿ. ನಾನೊಬ್ಬನೇ ಅಂತಲ್ಲ, ಯಾರೇ ಕಸುಬ್ದಾರ ಇರ್ಬೋದು, ಯಾರೇ ಆಗಲಿ, balagraha ಅನ್ನೋದೈತೆ ಆಗುತ್ತೆ. ಈ ಥರದವು ತುಂಬ ವಿದ್ಯೆಗಳಿದ್ದಾವೆ, ಜನಗಳಿಗೆ ಗೊತ್ತಿಲ್ಲದೆ ಇರೋದು, ಅದು ಪ್ರಚಲಿತಕ್ಕೆ ಬಂದಿಲ್ಲ. ಕೆಲವು ಜನ ಏನು ಹೇಳ್ತಾರೆ, ಇದನ್ನು ಮೂಢನಂಬಿಕೆ,
ಕಣ್ಣು ಕಾಣಲ್ಲಲ್ಲ,
ಕಣ್ಣಿಗೆ ಕಾಣಲ್ಲ ತುಂಬ ಜನ ಹೇಳ್ತಾರೆ. ನಾನು ಹೇಳ್ತೀನಲ್ಲ, ಈಗ ವೈದ್ಯರು, ಹಾಸ್ಪಿಟ್ಲು, ವೈದ್ಯರು ಇವರೆಲ್ಲ ಸುಳ್ಳು ತಪ್ಪು ಅಂತ ನಾನು ಯಾರ ಮೇಲೂ ತಪ್ಪೊರಿಸ್ತಾ ಇಲ್ಲ.
ಹ್ಞೂ
ಆ ಥರ ಏನಾದ್ರು ತಪ್ಪು ತಿಳುವಳಿಕೆ ಇದ್ದರೆ, ನನ್ನ ಮಾತಲ್ಲಿ ತಪ್ಪಿದರೆ ಕ್ಷಮೆ ಇರಲಿ. ನಾನು ಹೇಳ್ತಾ ಇರೋದು ಈ ವಿದ್ಯೆನಲ್ಲೂ ಶಕ್ತಿ ಇದೆ,
ಹ್ಞೂ. ಸೊ ಅದು ಕಣ್ಣಿಗೆ ಕಾಣಲ್ಲ, ಬಟ್ ಕೆಲಸ ಮಾಡುತ್ತೆ.
ಕಣ್ಣಿಗೆ ಕಾಣಲ್ಲ, ಕೆಲಸ ಮಾಡುತ್ತೆ. ಈಗ ತುಂಬ ಜನ ಮಕ್ಕಳು ಹಿರೀಕರು ಮನೇಲಿರೋರು ಹೇಳ್ತಾರೆ, ದೃಷ್ಟಿ ತೆಗ್ದಾಕೊಂದ balagraha ಚೀಟ್ ಹಾಕ್ಸು, ಬಾಲಗ್ರಹಕ್ಕೊಂದು ಯಂತ್ರ ಹಾಕ್ಸು, ಮಗುಗೆ balagraha ಆಗೈತೆ, ಅಳ್ತೈತೆ ತುಂಬ, ಊಟ ಮಾಡ್ತಾ ಇಲ್ಲ ಅಂತ ಎಲ್ಲ ಹೇಳ್ತಾರೆ.
ಹೌದು.
ಅದು ಕಣ್ಣು ಮುಂದೆ ನಾವು ರಿಸಲ್ಟ್ ಕೊಡ್ತೀವಲ್ಲ.
ಸೂಪರ್. ಸೊ ವೀಕ್ಷಕರ, ನಮ್ಮಲ್ಲಿ ಎಷ್ಟೋ ವಿಚಾರಗಳಿದ್ದಾವೆ. ನಮ್ಮ ಸನಾತನ ಧರ್ಮ ಆಲ್ಮೋಸ್ಟು ಒಂದು ಜನ್ಮದಲ್ಲಿ ಇದನ್ನು ತಿಳ್ಕೊಳ್ಳೋಕ್ಕಾಗಲ್ಲ, ಅಷ್ಟು ವಿಚಾರ ಐತೆ. ಸೊ ಇವುಗಳಲ್ಲಿ ನಮಗೆ ಗೊತ್ತಿಲ್ಲ ಅಂತ ನಾವು ಸಾಕಷ್ಟು ವಿಚಾರಗಳನ್ನ ಬಿಟ್ಬಿಟ್ಟು ನಾವು ಯಾವುದನ್ನು ನಮಗೆ ಕಣ್ಣಿಗೆ ಕಾಣಿಸ್ತಾ ಇದೆ ಅವುಗಳನ್ನ ಒಪ್ಕೊತ ಮುಂದೆ ಹೋಗ್ಬಿಟ್ಟಿದ್ವಿ. ಬಟ್ ನಮ್ಮ ಕಣ್ಣಿಗೆ ಕಾಣಿಸದೆ ಎಷ್ಟೋ ವಿಚಾರಗಳು ನಮ್ಮ ಹಿಂದೆ ಇದ್ದಾವೆ. ಅವುಗಳನ್ನ ಹುಡುಕಿ ಒಂದೊಂದಾಗಿ ನಾನು ನಮ್ಮ ವಿಡಿಯೋಗಳ ಮುಖಾಂತರ ನಮ್ಮಂಥ ಇದು ಮಾಮೂಲಿ ಇವಾಗ ವಿದ್ಯಾವಂತರು ಅಂತ ಕರಿಬೋದು ನಾವು. ಆ ವಿದ್ಯಾವಂತರನ್ನ ಹುಡುಕಿ ಅವರಲ್ಲಿರೋ ವಿಚಾರಗಳು, ಅವರು ಕಷ್ಟಪಟ್ಟು ಅದನ್ನು ಸಂಪಾದನೆ ಮಾಡ್ಕೊಂಡಿರ್ತಾರೆ. ಸಾಕಷ್ಟು ತಲೆಮಾರುಗಳು ಕಳೆದೋಗಿದ್ದಾರೆ, ಅವರು ತೀರೋಗಿರೋದ್ರಿಂದ ಈಗಿರೋರಿಗೆ ಎಷ್ಟು ಸಾಧ್ಯ ಅಷ್ಟನ್ನು ಹುಡುಕಿ ಅವುಗಳಲ್ಲಿ ಏನು ಒಳ್ಳೆ ವಿಚಾರಗಳು ತಿಳಿಸ್ಬೋದು ಅವುಗಳನ್ನ ತಿಳಿಸ್ತಾ ಇದ್ದೀವಿ. ಈ ವಿಚಾರಗಳನ್ನ ನಮ್ಮ ಧರ್ಮನ ಬೆಳೆಸೋದಾಗ್ಬೋದು, ನಮ್ಮ ಪೂರ್ವಿಕರು ಮಾಡ್ಕೊತ ಬಂದಿದ್ದು ಒಂದಷ್ಟು ವಿಚಾರಗಳನ್ನ ಮುಂದುವರ್ಸ್ಕೊತ ಹೋಗೋ ಒಂದು ಕೆಲಸ ನಡೀತಾ ಇದೆ. ಸೊ ಇವುಗಳನ್ನ ಆದಷ್ಟು ವಿಡಿಯೋಗಳು ಶೇರ್ ಮಾಡಿ ಇನ್ನೊಂದಷ್ಟು ಜನಕ್ಕೆ ಇದು ಹೆಲ್ಪ್ ಆಗುತ್ತೆ ಅಂತ ನಾವು ಕೇಳ್ಕೊತೀವಿ. ನೆಕ್ಸ್ಟ್ ಇನ್ನೂ ಬೇರೆ ಬೇರೆ ಗೌಪ್ಯ ವಿಚಾರಗಳನ್ನ, ಅಂದರೆ ರೆಗ್ಯುಲರ್ ಇಲ್ಲದೇ ಇರೋ ವಿಚಾರಗಳನ್ನ ನಾನು ಎಪಿಸೋಡ್ಗಳ ಮುಖಾಂತರ ಮಾತಾಡಿಸಿ ಅದನ್ನು ತಿಳಿಸೋ ಪ್ರಯತ್ನ ಮಾಡ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.